ನೀವು ಜಾರಕಿಹೊಳಿ ಕೊಟ್ಟಿದ್ಲ ಅವನ್ ಅವಕ್ ಬಿಡೋದಿಲ್ಲ. ಈ ಕೈತಾನ ಪಾಣದಾಗ ಅದಾವಲ್ಲ, ಅವಕ್ಕ ಬಡ್ಕೋತ ಬಂದು ಮನುಷ್ಯಾಗ ಆರಾರು ಸಾವಿರ ರೂಪಾಯಿ ಕೊಟ್ರ ಅವ್ರು.
ಹಾ
ಜಾರಕಿಹೊಳಿ ಅವ್ರು ತಗೊಂಡು ಕಿಶ ಅವನ್ ಚೀಟಿ ಏನ್ ತಗೊಂಡಿರಲ್ಲ, ಅವನ್ ಚಿತ್ರ ಬಿಡೋದ. ಆ ಚೀಟ್ಯಾಗನು ಈ ಹುಣ್ ಗುಂಬಿದವ್ ನಾವು, ಈ ಹುಣ್ ಗುಂಬಿದವ್ ನಾವು.
ಹ್ಮ್ ಹ್ಮ್ ಹಾ ಹಾ
ಅವ್ನು ಇಲ್ಲಿ ಹೊರಗೇನ್ ಮಾಡ್ರಿ ಗೊತ್ತೈತನ?
ಹ್ಮ್
ಕೈತಾನ್ ಚೀಟಿ ಎಲ್ಲ ಕಳ್ಸ್ಕೊಂಡ್ರು, ಜಾರಕಿಹೊಳಿ ಚೀಟಿ ಕೊಟ್ರ.
ಹ್ಮ್
ಮನುಷ್ಯಾಗ ಆರಾರು ಸಾವಿರ ರೂಪಾಯಿ ಕೊಟ್ರ ಅವ್ರು.
ಹ್ಮ್ ಹ್ಮ್
ಜಾರಕಿಹೊಳಿ ಅವ್ರು ತಗೊಂಡು ಕಿಶ ಹಾಕೊಂಡಿವ. ಮತ್ತ ಈ ಕೈತಾನ್ ಪಂಪ್ ಸೆಟ್ ಎಲ್ಲಿ ಐತಿ ನೋಡ್ಬೇಕಲ್ಲ ನಾವು.
ಹ್ಮ್
ಪೈಲಪ್ಪ ಪಂಪ್ ಸೆಟ್ಕ ಬಡ್ದು ಮತ್ ಹಿಂದಿಂದ ಯಾವ ಅದಾವ ಹಂಗ ನೋಡ್ಕೋತ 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 ಈ ಚಿತ್ರ ನೋಡ್ದ, ಈ ಚಿತ್ರ ಬಿಡದ, ಆಚೆ ಕಡೆ ಆಚೆ ಕಡೆ ಚಿತ್ರದಾಗ ಬಿಡುದ.
ಹ್ಮ್ ಬಿಡಲ್ಲ. ಹಾ
ಹ್ಮ್ ಇವ್ ಇವ್ ಜಾರಕಿಹೊಳಿ ಚಿತ್ರ ಏನೈತ್ಲ, ಜಾರಕಿಹೊಳಿ ಚಿತ್ರ ಬಿಟ್ಟು ಕೈತಾನ್ ಚಿತ್ರ ಇವ್ ಜಾರಕಿಹೊಳಿ ತೋರ್ಸಾಕ್ ಕೊಟ್ಟಿದ್ಲ, ಅದ್ ಅವ್ನ್ ಬಿಡೋದಿಲ್ಲ.
ಹ್ಮ್ ಹಾ ಹಾ
ಈ ಬ್ಯಾರೆದ ಬಿಡೋಕ್ ಬಂದ್ವಿ. ಹಿಂಗ್ ತಲೆ ಓಡಿಸಿದವ್ ನಾವು ಮುಂದೆ.
ಬಾಯ್ಪೇಟ್ ಹಾಕಿ ಬಡ್ದೈತಿ ಹೇಳತ್ತಲ್ಲ ನಿಮಗಿಲ್ಲ.
ಹಾ ಹಾ ಮತ್ತೆ ಇವ್ ಜಾರಕಿಹೊಳಿ ಕೊಟ್ಟಿದ್ಲ ಅವನ್ ಅವಕ್ ಬಿಡೋದಿಲ್ಲ. ಈ ಕೈತಾನ ಪಾಣದಾಗ ಅದಾವಲ್ಲ, ಅವಕ್ಕ ಬಡ್ಕೋತ ಬಂದು ಅವ್ನ್ ಕೊಟ್ಟದ ಉಳಿದಲು ಮೂಲಿಗೆ ಹೋಗುದು ಬಂದಿರ್ತ.
ಹ್ಮ್ ಹ್ಮ್
ಅವ್ರ ಅಕ್ಕಾಚಾರ ತಗೊಂತೀವಿ ಕೊಟ್ಟಿದ್ದಿಲ್ಲ ಅವನೇನು ಅವ್ನು ಕೂಡ ಮತ್ತೊಂದ್ ನಾಲ್ಕು ಸಾವಿರ ಕೊಡ ಅಂದ್ವಿ ನಾವು.
ನಿಮ್ಗೂ ನಾಲ್ಕು ಸಾವಿರ ಬಂದಿರ್ಬೇಕಲ್ಲ. ನಿಮ್ಮದು ಬಾರಕ್ಕೆ ಮತ್ ಹಗ್ರೈನಲ್ಲ ಅದು.
ಏ ಅವನ್ ಚೀಟಿ ಏನ್ ತಗೊಂಡಿರಲ್ಲ, ಅವನ್ ಚಿತ್ರ ಬಿಡೋದ. ಆ ಚೀಟ್ಯಾಗನು ಈ ಹುಣ್ ಗುಂಬಿದವ್ ನಾವು.
ಹ್ಮ್ ಹ್ಮ್ ಹಾ
ಅವ್ನು ಇಲ್ಲಿ ಹೊರಗೇನ್ ಮಾಡ್ರಿ ಗೊತ್ತೈತನ?
ಹ್ಮ್
ಕೈತಾನ್ ಚೀಟಿ ಎಲ್ಲ ಕಳ್ಸ್ಕೊಂಡ್ರು, ಜಾರಕಿಹೊಳಿ ಚೀಟಿ ಕೊಟ್ರ.
ಹ್ಮ್
ಮನುಷ್ಯಾಗ ಆರಾರು ಸಾವಿರ ರೂಪಾಯಿ ಕೊಟ್ರ ಅವ್ರು.
ಹ್ಮ್ ಹ್ಮ್
ಜಾರಕಿಹೊಳಿ ಅವ್ರು ತಗೊಂಡು ಕಿಶ ಹಾಕೊಂಡಿವ. ಮತ್ತ ಈ ಕೈತಾನ್ ಪಂಪ್ ಸೆಟ್ ಎಲ್ಲಿ ಐತಿ ನೋಡ್ಬೇಕಲ್ಲ ನಾವು.
ಹ್ಮ್
ಪೈಲಪ್ಪ ಪಂಪ್ ಸೆಟ್ಕ ಬಡ್ದು ಮತ್ ಹಿಂದಿಂದ ಯಾವ ಅದಾವ ಹಂಗ ನೋಡ್ಕೋತ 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 ಈ ಚಿತ್ರ ನೋಡ್ದ, ಈ ಚಿತ್ರ ಬಿಡದ, ಆಚೆ ಕಡೆ ಆಚೆ ಕಡೆ ಚಿತ್ರದಾಗ ಬಿಡುದ.
ಹ್ಮ್ ಬಿಡಲ್ಲ. ಹಾ
ಹ್ಮ್ ಇವ್ ಇವ್ ಜಾರಕಿಹೊಳಿ ಚಿತ್ರ ಏನೈತ್ಲ, ಜಾರಕಿಹೊಳಿ ಚಿತ್ರ ಬಿಟ್ಟು ಕೈತಾನ್ ಚಿತ್ರ ಇವ್ ಜಾರಕಿಹೊಳಿ ತೋರ್ಸಾಕ್ ಕೊಟ್ಟಿದ್ಲ, ಅದ್ ಅವ್ನ್ ಬಿಡೋದಿಲ್ಲ.
ಹ್ಮ್ ಹಾ ಹಾ
ಈ ಬ್ಯಾರೆದ ಬಿಡೋಕ್ ಬಂದ್ವಿ. ಹಿಂಗ್ ತಲೆ ಓಡಿಸಿದವ್ ನಾವು ಮುಂದೆ.
ಬಾಯ್ಪೇಟ್ ಹಾಕಿ ಬಡ್ದೈತಿ ಹೇಳತ್ತಲ್ಲ ನಿಮಗಿಲ್ಲ.
ಹಾ ಹಾ ಮತ್ತೆ ಇವ್ ಜಾರಕಿಹೊಳಿ ಕೊಟ್ಟಿದ್ಲ ಅವನ್ ಅವಕ್ ಬಿಡೋದಿಲ್ಲ. ಈ ಕೈತಾನ ಪಾಣದಾಗ ಅದಾವಲ್ಲ, ಅವಕ್ಕ ಬಡ್ಕೋತ ಬಂದು ಅವ್ನ್ ಕೊಟ್ಟದ ಉಳಿದಲು ಮೂಲಿಗೆ ಹೋಗುದು ಬಂದಿರ್ತ.
ಹ್ಮ್ ಹ್ಮ್
ಅವ್ರ ಅಕ್ಕಾಚಾರ ತಗೊಂತೀವಿ ಕೊಟ್ಟಿದ್ದಿಲ್ಲ ಅವನೇನು ಅವ್ನು ಕೂಡ ಮತ್ತೊಂದ್ ನಾಲ್ಕು ಸಾವಿರ ಕೊಡ ಅಂದ್ವಿ ನಾವು.
ನಿಮ್ಗೂ ನಾಲ್ಕು ಸಾವಿರ ಬಂದಿರ್ಬೇಕಲ್ಲ. ನಿಮ್ಮದು ಬಾರಕ್ಕಿಲ್ಲ.
ಫೋಟೋ ಇಲ್ಲ.
ಬೆಲ್ಲ ಒಂದೇ
ಬೆಲ್ಲ ಒಂದ್ ಎರಡು ಕಿಲೋ ಕೊಡು.
ಹಾಯ್ದಾಗ ಬಡ್ದವನ್ ಕೊಟ್ಟವನ್ ರೊಕ್ಕ.
ಹೋಳಿಗೆ ಹಿಟ್ಟ.
ಮತ್ತೆ
ಹ್ಮ್ ನಿಮ್ಮ ನಿಮ್ಮ ಊರ ಅದು ತಗೊಂಡಿಲ್ಲ ರೊಕ್ಕ ಅನ್ನೋದು.
ಹಾಂ, ಏ ತೊಗೊಂಡಾರಲ್ಲ ನಮ್ಮಲ್ಲಿ.
ನಿಮ್ಮ ಊರಾಗ ತಗೊಂಡ್ ತಗೊಂಡಾರ.
ಬರೋದ್ ಹಾಕಿ ಬಿಡ್ತೈತ್ರಿ ಮಂದಿ.
ಫೋಟೋ ಇದಾವ, ಫೋಟೋ ಇದ್ದವ್ರು ತೊಗೊಂಡಾರಲ್ಲ.
ಇದು ಇತ್ರಾಗ ಬೇರೆ ಬಂದ್ ಮಾಡಿದಾರಂತ್ರಪ್ಪ, ಸುಳ್ಳು ಖರೆ. ಆಮೇಲೆ ಮ್ಯಾಗಡೆ ಹುಲ್ಲಳ್ಳಿ ಅವನ ಊರ
ಹ್ಞೂ
ಹಾ, ಬಾಗೇವಾಡಿ, ಹುಲ್ಲೋಳಿ, ಹುಲ್ಲೋಳಿ ತಗೊಂಡಿಲ್ಲ. ಆ ಮೂರೂರ ಆಟ ತಗೊಂಡಿಲ್ಲ.
ತಗೊಂಡಿಲ್ಲ ತಂದ ಅವ್ ಮೂರು ತಗೊಂಡಿಲ್ಲ.
ಕಡ್ಲಿ ಬೇಳೆ ಎರಡು ಕಿಲೋ ಕೊಡ್ರಿ.
ಮತ್ತೆ ಈ ಸಿರಗಾಂವ್ ಇದು ಸುಲ್ತಾನ್ಪುರ ಒಂದು ಒಣವೆ ಮಾಡಿದವರು.
ಹ್ಞೂ
ಸುಲ್ತಾನ್ಪುರದಾಗೂ ತಗೋಬೇಕು
ಒಂದೊಂದು ಕಿಲೋ ಬೇರೆ ಬೇರೆ.
ರೊಕ್ಕ ತೊಗೊಂಡಿಲ್ಲ.
ಇಲ್ಲ, ಸುಲ್ತಾನ್ಪುರ ಅವ್ರುಗಳೊಂದು ಮತ್ ಸಿರ್ಗಾವ ಇದ ನಾವ್ ಹಿಂದ್ ಡಿಕ್ಕ್ಯಾಗ ಮೂರ್ ನಾಲ್ಕು ದಿವಸ ಏನ್
ಹೋಳಿಗೆ ಹಿಟ್ಟು ಎರಡು ಕಿಲೋ ಕೊಡ್ರಿ,
ರಕ್ಷಣೆ ತಗೊಂಡಿಲ್ರಿ ಏನ್ರಿ?
ಪ್ರಚಾರ ಮಾಡಕ್ ಹೋಗ್ತಿದ್ವಲ್ಲ, ತಮಾನ್ ಸಾವ್ಕಾರ ಗಾಡ್ಯಾಗ ಇದ್ದಿಲ್ಲ ನಾವ್ ಹಿಂದ್ ಕುಂದದ. ಯಾವ ಎಲ್ಲಿ ಗಾಡಿ ತರ್ತಾ ಊಟ ಚಾ ಕುಡಿಯೋದ ಮತ್ತೆ ಹತ್ತದ ಹಿಂದ ಒಂದ್ ಎರಡು ದಿವಸ ಪ್ರಚಾರಕ್ಕೆ ಹೋಗಿದ್ದಿಲ್ಲ ನಾವು.
ಹ್ಞೂ.
ಹ್ಮ್ ಎರಡು ದಿವಸ ಪ್ರಚಾರಕ್ಕೆ ಹೋಗಿದ್ದಾನ ಗೊತ್ತಲ್ಲ. ಅಲ್ಲಿ ಹೋದಿಂದ ಮತ್ತೆ ಹುಲ್ಲೊಳ್ಳಿ ಹಟ್ಟಿ ಮತ್ತೆ ಇಲ್ಲಿ ಮೈದೇಳ್ಯಾಗ ಒಬ್ಬ ಹೆಂಗಸೇನ್ ಜಗ್ಗಿಲ್ಲ, ಆಕೆ ಫೋಟೋ ತಗೊಂಡ್ ಆಕೆ ಫೋಟೋ ತಗೊಂಡ್ ಆ ಗಂಡನೇನ್ ಜಕೊಂಡ್ ಹೋದಾರಲ್ಲ, ಆ ಫೋಟೋ ಹೊಡೆದು ಬಿಡಾರ ಸಾಕಾರ.
ತಮ್ಮಣ್ಣ ಸಾವ್ಕಾರ. ಹ್ಞೂ ಹ್ಞೂ
ಅದು ಆಕಿದು ಭಾಷಣದಾಗ ಮಾಡ್ತಾರೆ ನೋಡ್ಕೊಂಡು ನಾಲ್ಕು ದಿವಸ ಆಕಿದು ಭಾಷಣ ಆಯ್ತು ಬಾಯಲ್ಲಿ ಏನ
ಹ್ಞೂ
ಇಲ್ಲೇ ಬರ್ತಾರ ಅವ್ರ ಸಂತಿಗೆ ನಮ್ಮಲ್ಲೇನ.
ಬರ್ತಾರನ.
ಹಾ, ನಮ್ಮ ಊರಕ್ಕೆ ಹೆಣ್ಮಗಳಕ್ಕೆ
ಹಾಂ, ಅದ ಅವ್ರು ಹೇಳಿದಾರೆ ಈಗ ಸಾವ್ಕಾರ ನಾನು ಮೊನ್ನೆ
ಹ್ಞೂ
ಮೊನ್ನೆ ಎಳ್ದಾರ್ಲ
ಭಾಷಣದಾಗ ಬಂದಾಗ ಅದನ್ನ ಹೇಳಿದಾನೆ.
ಹ್ಞೂ
ಆ ಹೆಣ್ಮಗಳದ್ದು ನಮ್ಮ ಮ್ಯಾಲ ಭಾಳ ಅವಲಂಬ ಐತಿ, ಅವಲಂಬಕಾರ ಅದಾವ ಮದುವೆ ಕ್ಷೇತ್ರದಾಗ ಮೊನ್ನೆ ಭಾಷಣ ಮಾಡಿದ.
ಹ್ಞೂ.
ಹ್ಞೂ
ಅಂತ ಅವ್ರಿಗೂ ಮಂದೆಲ್ಲ.
ಅವರು ಮಂದೆಲ್ಲ ಅದಾರಪ್ಪ, ಅದಾರ ಖರೆ.
ಈಗ ಮತ್ತೆ ಫ್ಯಾಕ್ಟ್ರಿಯಾಗ ಅದಾವ ಚೇರ್ಮನ್ ಫ್ಯಾಕ್ಟ್ರಿ.
ಯಾರು ಅವ ಹೋಗಿದ, ಅವನ ಹೆಸರು ತಗೋಬೇಡ.
ಹ್ಞೂ
ಅವ ಹಾದ ಅದಾನ್ ಖರೆ, ಅವ ಯಾವ ಅಂದ್ರ ಅದಾನ ಅವ ಕಲಟಿ ಖರೆ ಸಾವ್ಕಾರ ಮನುಷ್ಯ ಅಂದ್ರೆ ಇಳ್ದವ ಅದನ್ನ ಅನ್ನೋದಿಲ್ಲ ನಾವು.
ಹ್ಞೂ
ಅಂದ್ ಯಾಕೆ ಹೇಳೋದ ಅವ ಇವ್ ಜಲ್ಯನ್ ಕಡೆ ಹೋಗಿದಾನ.
ಹ್ಞೂ ಹ್ಞೂ
ಬಾತ್ ಸುಳ್ ಮಗ.
ಏನ ಕಲಟಿ ಅಜ್ಜಪ್ಪ ಅವ ಅದಾವ.
ಹ್ಮ್
ಎರಡು
ಎಲ್ಲಾ ರಾಶಿ ಅದುರಿ.
ಎಲ್ಲ ನೀವು ಮಾಡ್ರ.
ಇವತ್ತೊಂದ್ ಒಂಬತ್ ಕ್ವಿಂಟಲ್ ತೆಗ್ದು ಇನ್ನ ಕೊಯ್ಯೋದೈತಿ, ಇನ್ನ ಇಪ್ಪ ಇನ್ನ
ಹ್ಞೂ.
ಈ ನಿಮ್ಮದು ಸೋಯಾಬೀನ್ ನಿಮ್ಮದು ರೇಷನ್ ಮಾಡಿಲ್ಲ.
ಹದಿನೈದು ಗುಂಟೆ ಕೊಯ್ಯೋದೈತಿ ಮಡ್ಯದನ.
ನಾವ್ ರಾಶಿ.